ನಿಮ್ಗೆ ಅವಕಾಶ ಇದೆ. ಹನ್ನೆರಡು ಅಂಗಡಿ ಇದೆ, ನೀವೇನ್ ಮಾಡ್ಬೋದು?
ಎಲ್ಲರೂ ಒಂದೇ ಜಾಗದಲ್ಲಿ ಇರ್ತೀರ,
ನೀವೆಲ್ಲರೂ ಒಂದೇ ಜಾಗದಲ್ಲಿ ಇರ್ತೀರ ಅಂದ್ರೆ ಹನ್ನೆರಡು ಅಂಗಡಿಗೂ ಎಲ್ಲರೂ
ಎಲ್ಲರಿಗೂ ಒಂದೇ ಜಾಗ. ಒಬ್ರಲ್ಲಿ ಒಬ್ರಲ್ಲಿ ನಾವು ಮಾಡಕ್ಕೂ ಬಿಡಲ್ಲ. ನೀವು ಎಲ್ಲಿ ಎಷ್ಟು ಅಂಗಡಿ ಇದೆ ಸೆಂಟ್ರು ಎಲ್ಲಾನು ಒಂದೇ
ಮೇಡಮ್ ಮೇಡಮ್, ನಾನು ಡಿಸಿಷನ್ ತಗೊಂತೀನಿ. ಇಲ್ಲಿಂದ ಬಸ್ ಸ್ಟಾಪ್ ಮುಂದೆ ಎಷ್ಟು ಅಂಗಡಿ ಇದೆ ಡೀಟೇಲ್ಡ್ ಆಗಿ ಮೊದಲೇ ಹೆಸರು ಅಂಗಡಿ ನೇಮ್ ಬರ್ದು ಇಟ್ಕೊಳ್ಳಿ. ನಾಳೆ ನಾವು ಒಳ್ಳೆ ಜಾಗ ಅವ್ರು ಕೊಟ್ಟಾಗ ಹೊಸಬ್ರು ಬಂದು ನನ್ನೇನು ಮೊದಲುಂಟಿ ಮನ್ನ ಖಾಲಿ చేయండి ಅನ್ಬಾರ್ದು. ಈಗ ಒಂದು ಪಟ್ಟಿ ಮಾಡಿ ಇಡಿ. ಹಾ, ಯಾರು ಮೊದ್ಲಿಂದ ಇದಾರೋ ಅವ್ರಿಗೆ ಅವಕಾಶ ಮಾಡ್ಕೊಡಿ.
ಅದೇ ನಾವು ನಮ್ಮ ಮನೆ ತಾವು ಚರಂಡಿ ಮೊನ್ನೆ ಹೇಳಿದ್ವಿ.
ಅಕ್ಕ ಹೇಳಿದ್ದೀನಿ.
ರಾಜಕಾಲೇ ಒಯ್ತೆ ನಮ್ದು ಭಾಗ ಮಾಡ್ಕೊಂಡು ಹಿಂದಕ್ಕೆ ಹೋಗ್ಬಿಟ್ವಿ. ನಮ್ಮ ಮನೆ ನೀರು ಚರಂಡಿ ಬರಲ್ಲ, ಅಲ್ಲಿ ಬಂದೈತಂತೆ ಚರಂಡಿ.
ಮೇಡಮ್, ಅವ್ರಿಗೊಂದು ವಿಷಯ ಇದೆ, ಅಡ್ರೆಸ್ ಮಾಡಿ ಅವ್ರ ಮನೆ ಅಡ್ರೆಸ್.
ಅಳತೆ ಮಾಡ್ತಾರೆ, ಹೊರ್ಟೋಗ್ತಾರೆ, ಯಾರು ಬಂದು ಚರಂಡಿ ಮಾಡ್ಲಿಲ್ಲ.
ಚರಂಡಿ ಮಾಡ್ಕೊಡ್ಬೇಕು. ಎಷ್ಟು ದೂರ ಬೇಕು?
ಅಣ್ಣ, ಒಂದು ಅಲ್ಲಿಂದ ಒಂದು ಅಷ್ಟು ದೂರನೇ ಚರಂಡಿ.
ನೋಡಮ್ಮ, ನಮ್ಮ ಹತ್ರ ಪ್ರಾವಿಷನ್ ಇದೆಯಾ? ನಾನು ಫಂಡ್ ಕೊಡ್ಲಮ್ಮ?
ಇಲ್ಲ ಸರ್.
ಇಲ್ಲ ಸರ್.
ನರೇಗಾದಲ್ಲಿ.
ಎಂ ಬಿ అయిపోయిందా? చదువుతానమ్మా.
ನೀವು ಮಾಡಿದ್ದು ಫಸ್ಟ್ ಇಯರ್ಗೆ.
ಯಾವ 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 ಡಿಪಾರ್ಟ್ಮೆಂಟಲ್ಲಿ ಅಪ್ಲೈ ಮಾಡಿದ್ದಮ್ಮ? ಆನ್ಲೈನಲ್ಲಿ ಅಪ್ಲೈ ಎಸ್ ಸಿ ಎಸ್ ಅದು డీటెయిల్స్ తీసుకొని ఏమన్నా రిజెక్ట్ అయితే అన్న ನನ್ನ స్టేటస్ చెక్ ಮಾಡಿ మా పిల్లోడు అప్డేట్ చేస్తాను. మన దాంట్లో అప్లై చేస్తే తిరిగి గవర్నమెంట్ చూడప్ప పిల్లోడు ఏమైంది
ಯಾರಿಗೂ ಬಂದಿಲ್ಲ.
నన్ను ಯಾರಿಗೂ
ಕಾಲೇಜಲ್ಲಿ ಯಾರಿಗೂ ಬಂದಿಲ್ಲ.
ನಾನು ಅಣ್ಣ ನಾನೀಗ
ವಾಪಸ್
ಈಗ ನಂದು ನಾನು ಬರ್ತೀರಾ?
ಸರ್, ಅಲ್ಲ, ನಾವು ಅವ್ರಿಗೆ ಹೇಳಿದ್ವಿ ಸರ್, ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡಬೇಕು ನೀವು ಪಂಚಾಯತಿಗೆ ಅಂತ. ಸೆವೆನ್ ಡೇಸ್ ಟೈಮು ಕೊಟ್ಟಿದ್ವಿ, ಇವತ್ತವರೆಗೂ ಬಂದಿಲ್ಲ ಸರ್ ಅವರು. ಇನ್ನೊಂದ್ಸತಿ ಮಹಜರ್ ಮಾಡಿಬಿಟ್ಟು ನಮ್ಮ ಮೀಟಿಂಗಲ್ಲಿ ಇಟ್ಟು ಇದು ಇವ್ರದೇ ಜಾಗ.
ಏನಮ್ಮ ಮೀಟಿಂಗ್
ಫೈವ್ ಡೇಸ್ ಟೈಮ್ ಕೊಟ್ಟೋಗಿದ್ರು ಮೇಡಮ್ ಅವರು. ಆ ಫೈವ್ ಡೇಸ್ ಒಳಗಡೆ ನಮ್ಮ ಮನೆಯಲ್ಲಿ ಫುಲ್ ಗಲಾಟೆ ಮಾಡಿ ನನ್ನ ಮೇಲೆ ಕೈ ಕೈಯೆಲ್ಲ ಬಂದು
ಮಗು ಮೇಲೆ ಗಲಾಟೆ ಮಾಡಿದ್ದಾರೆ ಸರ್. ಬಂದಿದ್ರು ಪಂಚಾಯತಿಗೆ ಇವರು.
ಏ ಸಬ್ ಇನ್ಸ್ಪೆಕ್ಟರ್ ಸರ್, ಸರ್ ನಮ್ಮ ಇವರು ಸಬ್ ಇನ್ಸ್ಪೆಕ್ಟರ್ ಇದ್ದರು. ಅವ್ರು ಯಾರಾದ್ರೂ ಗಲಾಟೆ ಮಾಡಕ್ ಬಂದ್ರೆ ಬಂದು ಕಂಪ್ಲೇಂಟ್ ಕೊಡ.
ಕೊಟ್ಟಿದ್ದಾರೆ ಸರ್, ನಾನು
ಈಗ ಅವ್ರು ಯಾರೋ ಪಕ್ಕದ ಮನೆಯವ್ರು ಏನೋ ಜಾಸ್ತಿ ಇಲ್ಲ ಅಂದ್ರೆ ಆ ಮಗು ಹೊಡಿಯಕ್ ಬರ್ತಾರಂತೆ, ಎತ್ಕೊಂಡ್ಬಂದು ಒದ್ದು ಒಳಕ್ ಹಾಕ್ಬಿಡಿ. ಹೆಣ್ಮಕ್ಳ ಮೇಲೆ ಅವ್ರು ಕೈ ಮಾಡಿದ್ರೆ ಒತ್ತೊಳಕ್ ಹಾಕ್ಬಿಡಿ ಅಷ್ಟೇ, ಅದ್ರಲ್ಲೇನಿದೆ ಅಮ್ಮ? ಇದು ಕಾನೂನು ರೀತಿ ಅವ್ರನ್ನ ಫೈಟ್ ಮಾಡಕ್ ಹೇಳಿ.
ಹೇಳಿದೀವಿ ಸರ್. ಅವ್ರು ಇಟ್ಕೊಂಡು ಏನ್ ಪಂಚಾಯತಿ ಏನ್ ಪಂಚಾಯತಿ ಏನ್ ಮಾಡ್ಕೊಂತಾರೆ ನಮ್ದು.
ನೀನು ಒಂದ್ಸಲ ಕಂಪ್ಲೇಂಟ್ ಕೊಡಮ್ಮ, ಪೊಲೀಸ್ ಸ್ಟೇಷನ್ ಏನು ಅಂತ ತೋರ್ಸೋಣ ಅವ್ರಿಗೆ.
ಕೊಟ್ಟಿದ್ದಾರೆ ಸರ್.
ಕಂಪ್ಲೇಂಟ್ ಕೊಡಿ, ಹಂಗೆಲ್ಲ ದೌರ್ಜನ್ಯ ಮಾಡಬಾರ್ದು.
ನಾವು ಪಂಚಾಯತಿಗೆ ಒಂದ್ ವರ್ಷದಿಂದ ಅಲ್ಲ, ಟೂ ತೌಸಂಡ್ ಟ್ವೆಂಟಿಯಿಂದ ಓಡಾಡ್ತೀವಿ. ಬಟ್ ಹಳೆ ಪಿ ಡಿ ಒ ಏನು ಮಾಡ್ಕೊಟ್ಟಿಲ್ಲ ಸರ್. ಅದೆಲ್ಲ ನಾವು ಅರ್ಜಿ
ಇದು ಯಾಕಮ್ಮ ಇಷ್ಟು ಡಿಲ್ ಬೇರೆ అదే ఏమి బస్ స్టాండ్ అని పాపం సడన్ గా ఎత్తుకొస్తారే ఏం సార్? అవా ధైర్యం ఉండు, మంచి కావాలన్నా ఏడాని పెట్టిస్తుంది. టిఫిన్ చేస్తాక రెండు వేలు వస్తాను లక్ష్మి వద్దాక.